ಶಾಂತಕವಿ ಕನ್ನಡದ ದಾಸಯ್ಯ, ರಾಘವಾಂಕ ಷಟ್ಪದಿಯ ಬ್ರಹ್ಮ, ಬಾಳಪ್ಪ ಹುಕ್ಕೇರಿ ಸಾವಿರ ಹಾಡುಗಳ ಸರ್ದಾರ, ಮುಳಿಯ ತಿಮ್ಮಪ್ಪಯ್ಯ ಕನ್ನಡದ ದಾಸೋಜ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಸಣ್ಣ ಕಥೆಗಳ ಜನಕ, ಬಿ. ಎಲ್. ರೈಸ್ ಕರ್ನಾಟಕ ಶಾಸನ ಪಿತಾಮಹ, ಹರಿದಾಸ ಪಿತಾಮಹ ಶ್ರೀಪಾದರಾಯರು, ರೇ ಫ. ಚನ್ನಪ್ಪ ಉತ್ತಂಗಿ ಅಭಿನವ ಸರ್ವಜ್ಞ, ಪ. ಕು. ಹಳಕಟ್ಟಿ ವಚನಶಾಸ್ತ್ರ ಪಿತಾಮಹ, ಜಚನಿ ವಚನಬ್ರಹ್ಮ, ರನ್ನ ಶಕ್ತಿಕವಿ, ಕವಿಚಕ್ರವರ್ತಿ, ಉಭಯ ಚಕ್ರವರ್ತಿ, ಪಂಪ ಕನ್ನಡದ ಆದಿಕವಿ, ಜನ್ನ ಅಪರೂಪದ ಕವಿ, ಹರಿಹರ ರಗಳೆಯ ಕವಿ, ಎಚ್. ವಿ. ನಂಜುಂಡಯ್ಯ ಕನ್ನಡದ ದೇಗುಲ ನಿರ್ಮಾತೃ, ಬಿ. ಎಂ. ಶ್ರೀಕಂಠಯ್ಯ ಕನ್ನಡದ ಕಣ್ವ, ಎಂ. ಗೋವಿಂದ ಪೈ ರಾಷ್ಟ್ರಕವಿ, ಎ. ಆರ್. ಕೃಷ್ಣಶಾಸ್ತ್ರಿ ಕನ್ನಡದ ಸೇನಾನಿ, ಎಚ್. ಕೃಷ್ಣಶಾಸ್ತ್ರಿ ಇತಿಹಾಸ ತಜ್ಞ, ಕೆ. ಶಾಮರಾವ್ ಪತ್ರಿಕಾರಂಗದ ಭೀಷ್ಮ, ನೇಮಿಚಂದ್ರ ಕವಿರಾಜಮಲ್ಲ, ಕೆಂಪೇಗೌಡ ಯಲಹಂಕ ನಾಡಪ್ರಭು, ಕೃಷ್ಣರಾಜ ಒಡೆಯರು ರಾಜಶ್ರೀ, ಕುವೆಂಪು ರಸಋಷಿ, ಬೇಂದ್ರೆ ವರಕವಿ, ಶಿವರಾಮ ಕಾರಂತ ಚಲಿಸುವ ವಿಶ್ವಕೋಶ.